ಅಂತೂ ನಾನು ಆರ್ಡರ್ ಮಾಡಿದ ಪಾರ್ಸೆಲ್ ಮನೆಗೆ ಬಂತು ಅಂತ ಫುಲ್ ಎಕ್ಸೈಟ್ಮೆಂಟಿಂದ ಪಾರ್ಸೆಲ್ ಓಪನ್ ಮಾಡ್ತೀರಾ. ಹಾಗಾದರೆ ಈ ಸ್ಟೋರಿನ ಮಿಸ್ ಮಾಡಲೇಬೇಡಿ. ಯಾಕಂದರೆ ನೀವು ಮಾಡಿದ ಪಾರ್ಸೆಲ್ನಲ್ಲಿ ನಿಮ್ಮ ಆರ್ಡರ್ ಇರುತ್ತೋ ಇಲ್ವೋ, ಈ ಸ್ಪೆಷಲ್ ಗೆಸ್ಟ್ ಇದ್ರೂ ಇರ್ಬೋದು. ಯಾರಂತೀರಾ? ನೀವೇ ನೋಡಿ. ಇದು ತಾಳೆ ಹೂ ಪೊದೆಯಲ್ಲ, ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅಮೆಜಾನ್ ಪಾರ್ಸೆಲ್. ಈ ಸೀನ್ ನೋಡ್ತಿದ್ರೆ ಅಮೆಜಾನ್ ಕಾಡಿನಿಂದಲೂ ಡೆಲಿವರಿ ಆರಂಭಿಸಿದ್ಯಾ, ಪಾರ್ಸೆಲ್ನಲ್ಲಿ ಹಾವು, ಚೇಳು, ಹುಳ, ಉಪ್ಟೆ ಆರ್ಡರ್ ಮಾಡ್ಬೋದಾ ಅನ್ಸುತ್ತಲ್ವಾ? ಇದು ಬೆಂಗಳೂರಿನ ಸರ್ಜಾಪುರದ ನಿವಾಸಿಯಾಗಿರೋ ಯುವತಿಯೊಬ್ಬರು ಗೇಮಿಂಗ್ ಆಡಲು ಬಳಕೆ ಮಾಡೋ ಎಕ್ಸ್ ಬಾಕ್ಸ್ ಕಂಟ್ರೋಲರ್ ಆರ್ಡರ್ ಮಾಡಿದ್ರು. ಆದರೆ ಈ ಪಾರ್ಸೆಲ್ ಜೊತೆಗೆ ನಾಗರ ಹಾವು ಕೂಡ ಹೋಮ್ ಡೆಲಿವರಿಯಾಗಿದೆ. ಸದ್ಯ ಹಾವು ಪ್ಯಾಕೇಜ್ಗೆ ಹಾಕಿದ ಟೇಪ್ಗೆ ಅಂಟಿಕೊಂಡಿದ್ರಿಂದ ಹೊರಬರಲಾಗದೆ ಅಲ್ಲಿಯೇ ಒದ್ದಾಡಿದೆ. ಸದ್ಯ ಈ ಬಗ್ಗೆ ಯುವತಿ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ದು ಅಮೆಜಾನ್ ವಿರುದ್ಧ ಕಿಡಿಕಾರಿದ್ದಾರೆ. ನಾವು 2 ದಿನಗಳ ಹಿಂದೆ ಅಮೆಜಾನ್ನಿಂದ ಎಕ್ಸ್ಬಾಕ್ಸ್ ಕಂಟ್ರೋಲರ್ ಆರ್ಡರ್ ಮಾಡಿದ್ವಿ. ಆದರೆ ಪ್ಯಾಕೇಜ್ನಲ್ಲಿ ಜೀವಂತ ಹಾವು ಬಂದಿದೆ. ಡೆಲಿವರಿ ಬಾಯ್ ನಮಗೆ ನೇರವಾಗಿ ಪಾರ್ಸೆಲ್ ಕೊಟ್ಟು ಹೋಗಿದ್ರು. ಅದೃಷ್ಟ ಏನಂದರೆ ಹಾವು ಪ್ಯಾಕೇಜ್ಗೆ ಹಾಕಿದ ಟೇಪ್ಗೆ ಅಂಟ್ಕೊಂಡಿತ್ತು ಮತ್ತು ನಮ್ಮ ಮನೆ ಅಥವಾ ಅಪಾರ್ಟ್ಮೆಂಟ್ನಲ್ಲಿ ಯಾರಿಗೂ ಹಾನಿ ಮಾಡಿಲ್ಲ. ಇದ್ರ ಬಗ್ಗೆ ಅಮೆಜಾನ್ಗೆ ಕಂಪ್ಲೇಂಟ್ ಮಾಡಿದರೆ 2 ಗಂಟೆ ನಮ್ಮನ್ನು ಕಾಯಿಸಿದ್ರು ಎಂದಿದ್ದಾರೆ. ಇನ್ನು ಯುವತಿ ಹಾಕಿದ ಪೋಸ್ಟ್ಗೆ ಖುದ್ದು ಅಮೆಜಾನ್ ರಿಯಾಕ್ಟ್ ಮಾಡಿದ್ದು ಕ್ಷಮೆ ಯಾಚಿಸಿದೆ. ಅಮೆಜಾನ್ ಆರ್ಡರ್ನಲ್ಲಿ ನಿಮಗಾದ ಅನಾನುಕೂಲತೆಗಾಗಿ ನಾವು ವಿಷಾದಿಸ್ತೇವೆ, ಇದನ್ನು ಪರಿಶೀಲಿಸಲು ನಾವು ಬಯಸ್ತೇವೆ, ದಯವಿಟ್ಟು ಅಗತ್ಯವಿರುವ ವಿವರಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳಿದೆ. ಸದ್ಯ ಅಮೆಜಾನ್ ಯುವತಿಗೆ ಪಾರ್ಸೆಲ್ ಹಣವನ್ನು ಸಂಪೂರ್ಣವಾಗಿ ಮರುಪಾವತಿ ಮಾಡಿದೆ. ಬಟ್ ಏನಾದರೂ ಹೆಚ್ಚು ಕಮ್ಮಿಯಾಗಿದ್ರೆ ಯಾರು ಹೊಣೆ ಅಂತ ಯುವತಿ ಹಾಗೂ ಸಾರ್ವಜನಿಕರು ಅಮೆಜಾನ್ ವಿರುದ್ಧ ಕಿಡಿಕಾರಿದ್ದಾರೆ. ಅಷ್ಟೇ ಅಲ್ಲದೆ ಯುವತಿ ಕಾನೂನು ಸಮರ ಮಾಡಲು ಕೂಡ ಮುಂದಾಗಿದ್ದಾರೆ. ಅದೇನೇ ಇರಲಿ, ಇನ್ಮುಂದೆ ಆನ್ಲೈನ್ನಲ್ಲಿ ಬಂದ ಪಾರ್ಸೆಲ್ಗಳನ್ನು ಓಪನ್ ಮಾಡೋಕ್ಕೂ ಮುಂಚೆ ಹುಷಾರಾಗಿರಿ.